Welcome back to Navya Devi Prasad new video. So ಬನ್ನಿ ಗೈಸ್, ಇವತ್ತು ವಿಡಿಯೋನ ಶುರು ಮಾಡೋಣ. ನಾವು ಗಡಿ ದೇವಸ್ಥಾನಕ್ಕೆ ಹೋಗಿ ತಲುಪಿದ್ವಿ. ಸೊ ಯಾವ ರೀತಿ ಎಲ್ಲ ಗಡಿ ದೇವಸ್ಥಾನದಲ್ಲಿ ಪೂಜೆಗಳಾಯಿತು, ಇವೆಲ್ಲವನ್ನು ಕೂಡ ಈ ವಿಡಿಯೋದ ಮೂಲಕ ನಾನು ತಿಳಿಸಿಕೊಡ್ತೇನೆ. ಸೊ ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಆ್ಯಕ್ಚುಲಿ ಅಲ್ಲಿ ನಂದು ಹಸ್ಬೆಂಡಿದು ಚಿಕ್ಕಪ್ಪ ಅಂತ ಆಗಬೇಕು ಅವರು. ಸೊ ಅವ್ರ ಲೆಕ್ಕದಲ್ಲಿ ಅಲ್ಲಿ ಗಡಿ ದೇವಸ್ಥಾನದಲ್ಲಿ ಪೂಜೆ ಇತ್ತು. ಸೊ ಹಾಗಾಗಿ ನಮ್ಮನ್ನು ಕೂಡ ಕರೆದಿದ್ರು, ನಾವು ಕೂಡ ಹೋಗಿದ್ವಿ. ನೋಡಿ, ಅವ್ರದ್ದು ಗಾಡಿಗೆಲ್ಲ ಪೂಜೆ ಆಗ್ತಾ ಇದೆ. ನನ್ನ ಹಸ್ಬೆಂಡಿದು ಚಿಕ್ಕಪ್ಪ ಅವರ ಗಾಡಿಗೆ.
ಪಿಂಚು, ಅಲ್ಲಿ ಹೋಗ ಅಪ್ಪ ಹತ್ರ. ಪೂಜೆ ಮಾಡ್ತಿದ್ದಾರೆ.
ಪೂಜೆ ಎಲ್ಲ ಆದಮೇಲೆ ಅಲ್ಲೇ ಅಡುಗೆ ಮಾಡಿ ಊಟ ಮಾಡಿ ಬರುವಂಥದ್ದು. ಹಾಗೆ ನೋಡಿ, ಅಡುಗೆ ಪ್ರಿಪರೇಷನ್ ಕೂಡ ಆಗ್ತಾ ಇದೆ. ಸೊ ನಾವೆಲ್ಲ ಒಂದು ಸ್ವಲ್ಪ ಹೊತ್ತು ಅಲ್ಲಿ ದೇವರ ದರ್ಶನ ಎಲ್ಲ ಆದಮೇಲೆ ಹೊಳೆ ಎಲ್ಲ ಇತ್ತು, ಅದನ್ನೆಲ್ಲ ನೋಡಿಕೊಂಡು ಕೂತ್ಕೊಂಡಿದ್ವಿ ಒಂದು ಸ್ವಲ್ಪ ಹೊತ್ತು. ತುಂಬ ಚೆನ್ನಾಗಿ ನೀರೆಲ್ಲ ಹರಿತಾ ಇತ್ತು. ಇನ್ನು ಕೆಲವರು ಅಡುಗೆ ಎಲ್ಲ ಮಾಡ್ತಾಯಿದ್ರು. ನೋಡಿ, ಪರಿಸರ ಅಂತೂ ತುಂಬ ಚೆನ್ನಾಗಿದೆ. ಬೆಟ್ಟ ಗುಡ್ಡಗಳು ತುಂಬ ಚೆನ್ನಾಗಿ ವೀಕ್ಷಣೆ ಮಾಡ್ಬೋದು ಅಲ್ಲಿ. ಈ ಮಳೆಗಾಲದಲ್ಲಿ ಅಂತೂ ನೀರೆಲ್ಲ ಜರಿ ಜರಿಯಾಗಿ ಬರುವಂಥದ್ದು. ಸೊ ಹೀಗೆಲ್ಲ ತುಂಬಾ ಚೆನ್ನಾಗಿದೆ. ಗಡಿ ದೇವಸ್ಥಾನ ಅಂತ ಹೇಳ್ಬೋದು. ಗುಂಡ್ಯಕ್ಕಿಂತ ಸ್ವಲ್ಪ ಆ ಕಡೆ ಹೋಗಬೇಕು, ಒಂದು ಗುಂಡ್ಯಕ್ಕಿಂತ 10-15 ಮಿನಿಟ್ಸ್ ಅಷ್ಟೇ ಹೋಗ್ಲಿಕ್ಕಿರುವಂಥದ್ದು. ನೋಡಿ ಹೊಳೆ ಯಾವ ರೀತಿ ಇದೆ ಅಂತ.
ಒತ್ತಿ ಮಧ್ಯ. ಬಿಡಪ್ಪ, ಬಿಡಪ್ಪ.
ನಾನು ಹಸ್ಬೆಂಡಿದು ಚಿಕ್ಕಪ್ಪ ಅಂತ ಹೇಳ್ದೆ ಅಲ್ಲ, ನೋಡಿ ಅವ್ರದ್ದೇ ಗಾಡಿ ಇದು. ಪೂಜೆ ಮಾಡ್ತಾ ಇದ್ದಾರೆ.
ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಹಾಗೆ ಅವರದ್ದು ಫ್ರೆಂಡ್ ಒಬ್ಬರಿದ್ದಾರೆ, ಅವರದ್ದು ಗಾಡಿ ಹಿಂದುಗಡೆ ಇದೆ, ಈ ಗಾಡಿದು ಬ್ಯಾಕ್ ಸೈಡ್. ನೆಕ್ಸ್ಟ್ ಅವ್ರು ಆ ಗಾಡಿಗೆ ಕೂಡ ಪೂಜೆ ಇದೆ. ಸೊ ಪೂಜೆ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಈಗ ಒಂದೊಂದು ಸರಿ ಮಾಡಿ ಬಿಡೋದು ಆ ಥರ ಅಲ್ಲ, ಅದು ಯಾವ ರೀತಿ ಕ್ರಮ ಪ್ರಕಾರವಾಗಿ ಯಾವ ರೀತಿ ಮಾಡಬೇಕು, ಶಾಸ್ತ್ರ ಅದೆಲ್ಲವನ್ನು ಕೂಡ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು.
ಅವರೆಲ್ಲಿದ್ದಾರೆ? ಬಾಬಾ ಎಲ್ಲಿದ್ದಾರೆ?
ನಾನು ಹಸ್ಬೆಂಡ್ದು ಚಿಕ್ಕಪ್ಪ ಅಂತ ಹೇಳ್ತಾ ಇಲ್ಲ, ಅವ್ರದ್ದು ಮಿಸ್ಸಸ್ ಅದು ಚಿಕ್ಕಮ್ಮ ಒಟ್ಟಿಗೆ ನಿಂತಿದ್ದಾರಲ್ಲ. ಹಾಗೆ ಮಕ್ಕಳು ಕೂಡ ಇದ್ದಾರೆ ಇಬ್ಬರು, ಒಬ್ಳು ಆ ಕಡೆ ಇದ್ದಾಳೆ ನೋಡಿ. ಇವರು ಏಜಲ್ಲಿ ಸಣ್ಣ ಇದ್ದಾರೆ, ಆದರೆ ನಾವು ರಿಲೇಷನ್ ವೈಸ್ ನಾವು ಹಾಗೆ ಕರೀಲೇಬೇಕಲ್ವ. ಸೊ ಹಾಗಾಗಿ ಚಿಕ್ಕಮ್ಮ ಚಿಕ್ಕಪ್ಪ ಅಂತ ಹೇಳಿದೆ ನಾನು.
ಇಲ್ಲ, ಇಲ್ಲೆಲ್ಲ ಮುಗಿಸಿ ಅಲ್ಲಿ ಮಾಡ್ಬೇಕು.
ಅವರ ಫ್ರೆಂಡಿದು ಗಾಡಿ ಇದೆ, ಅದಕ್ಕೂ ಪೂಜೆ ಇದೆ ಅಂತ ಹೇಳಿದ್ದೆ ಅಲ್ವಾ. ಸೊ ಅದೇ ಗಾಡಿ ಇದು. ಈಗ ಆ ಗಾಡಿಗೆ ಪೂಜೆ ಆಗ್ತಾ ಇದೆ.
ದೂರ ಪತ್ತನ.
ಸನ್ನಿಧಿ ನಾಯಿ ಜೊತೆ ಆಟ ಆಡ್ತಾ ಇದ್ದಾಳೆ. ಸನ್ನಿಧಿ, ಸನ್ನಿಧಿ, ರದ್ವಿನ್.
ಅದು ತಿಂತೇನೇನಾಯ್ತು ಇಲ್ಲ.
ಗಂಡ ಹೆಂಡತಿ ಜೊತೆಗೆ ನಿಂತ್ಕೊಂಡಿದ್ದಾರೆ. ನಾವು ಫೋಟೋಸ್ ಎಲ್ಲ ತೆಗೆದ್ವಿ ಅವ್ರದ್ದು, ಅಂದರೆ ಅವ್ರದ್ದೇ ಗಾಡಿ ಪಕ್ಕ ಫೋಟೋ ಎಲ್ಲ ತೆಗೆಯುವ ಅಂತೇಳಿ ಅವ್ರನ್ನ ನಿಲ್ಲಿಸಿ ಫೋಟೋಸ್ ಎಲ್ಲ ತೆಗೆದ್ವಿ ತುಂಬ. ಪೂಜೆ ಎಲ್ಲ ಆಯಿತು. ಅಲ್ಲಿಂದ ಮತ್ತೆ ನಾವು ಹೋದ್ವಿ ನೋಡಿ. ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ಹೋಗ್ತಾ ಇದ್ದೇವೆ.
ಎಲ್ಲ ಬರೋದಿಲ್ಲ. ಹಾಯ್ ಮಾಡ್ರಿ, ಹಾಯ್ ಮಾಡಿ.
ಇವರು ನನ್ನ ಹಸ್ಬೆಂಡ್ ಇದ್ದು ಚಿಕ್ಕಪ್ಪ. ಇವರು ನಾಯಿ ಮರಿಯನ್ನು ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ನಾಯಿ ಮರಿ ರೋಡ್ ಸೈಡಲ್ಲಿ ಇತ್ತು, ಇನ್ನು ಯಾರಾದರೂ ಮೆಟ್ಟೋದಾಗಲಿ ಅಥವಾ ವಾಹನದ ಅಡಿಗೆ ಸಿಲುಕೋದಾಗಲಿ ಆಗೋದು ಬೇಡ ಅಂತ ಅದನ್ನು ತುಂಬಾ ಸೇವ್ ಮಾಡ್ತಾಯಿದ್ರು. ಒಂದು ಸೇಫಾಗಿ ಕರ್ಕೊಂಡು ಹೋದ್ರು ಆ ಕಡೆ ಬದಿಗೆ ಬಿಟ್ಟು ಬಿಡುವ, ಆಮೇಲೆ ನಾವು ಊಟ ಮಾಡುವಾಗ ಒಂಚೂರು ಅದಕ್ಕೆ ಹಾಕುವ ಅಂತೇಳಿ ಈ ಕಡೆ ಕರ್ಕೊಂಡು ಬಂದರು.
ಮುಚ್ಚಳ ಅಲ್ಪರ್ದು ಒಣಗ್ತದೆ ಜೋಪಾನ ಆಗ್ತದೆ.
ನೋಡಿ, ಅಲ್ಲೇ ಹೊಳೆ ಬದಿ ಇದು, ತುಂಬ ನೀರು ಕೂಡ ಇತ್ತು. ಎಲ್ಲರೂ ಕೂಡ ಸೀನರಿನ ನೋಡ್ತಾ ಇದ್ರು. ಅಂದರೆ ಅದರ ಮೇಲ್ಗಡೆ ತುಂಬ ಬೆಟ್ಟ ಗುಡ್ಡ ಥರ ಕಾಣ್ತಿದೆ, ಜರಿ ಜರಿಯಾಗಿ ನೀರು ಬರೋದು ಕೂಡ ಕಾಣ್ತಾ ಇರ್ತದೆ. ಸೊ ಹಾಗಾಗಿ ಕೆಲವೊಬ್ಬರು ಪ್ರವಾಸಿಗರೆಲ್ಲ ಬಂದು ಇಲ್ಲಿ ನೋಡ್ತಾ ಇರ್ತಾರೆ ನೀರನ್ನೆಲ್ಲ. ಅಡುಗೆಲ್ಲ ಮಾಡಿ ಆಯಿತು, ಇವಾಗ ಬಡಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ. ಅಂದರೆ ಅಲ್ಲಿ ಬಡಿಸ್ಲಿಕ್ಕೆ ಇರ್ತದೆ, ಆಮೇಲೆ ಊಟ ಮಾಡುವಂಥದ್ದು. ಸೊ ಹಾಗಾಗಿ ಬಡಿಸ್ಲಿಕ್ಕೆಲ್ಲ ಹೋಗ್ತಾ ಇದ್ದಾರೆ. ತುಂಬ ಬಿಸಿಲಿತ್ತು, ಹಾಗಾಗಿ ಮಕ್ಕಳು ಕಾರಲ್ಲಿ ಕೂತ್ಕೊಂಡಿದ್ರು. ಬಿಸಿಲು ನೋಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಮಕ್ಕಳೆಲ್ಲ ಕಾರಲ್ಲಿ ಕೂತ್ಕೊಂಡು ಆಟ ಆಡ್ತಾ ಇದ್ರು. ಇನ್ನೇನು ಇವಾಗ ಊಟ ಆಗಬೇಕು, ಅವ್ರು ಬಡಿಸ್ಲಿಕ್ಕೆಲ್ಲ ಹೋದ್ರಲ್ಲ, ಇನ್ನು ಊಟ ಮಾಡೋದು ಅಲ್ಲಿ ಬಡಿಸಿ ಬಂದಮೇಲೆ ಊಟಕ್ಕೆಲ್ಲ ತಯಾರಿ ಎಲ್ಲ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಮೊದಲು ನಾನು ಸೀನರಿ ಎಲ್ಲ ತೋರಿಸುವ ಅಂತೇಳಿ ಸ್ವಲ್ಪ ವೀಡಿಯೋ ಎಲ್ಲ ಮಾಡಿದೆ. ನೋಡಿ, ಎಲ್ಲ ರಿಲೇಷನ್ ಎಲ್ಲ ಜೊತೆ ಸೇರಿಕೊಂಡು ಮಾತಾಡ್ತಾ ಇದ್ದಾರೆ. ಸೊ ಊಟ ಎಲ್ಲ ಆಗಿ ಹೊರಟ್ವಿ. ನೋಡಿ, ಇಲ್ಲಿ ಪ್ರಶಾಂತ್ ಅಣ್ಣ ಕೂಡ ಇದ್ದಾರೆ.
ಮೆಲ್ಲ ಮೆಲ್ಲ ಹೋಗಿ.
ಪ್ರದ್ವಿ ಮತ್ತು ಪಂಚಮಿ ಹೋಗ್ತಾ ಇದ್ದಾರೆ. ನನಗೆ ಹೆದ್ರಿ ಕೂಡ ಆಗ್ತಾ ಇತ್ತು, ನೀರಿಗೆ ಕಲ್ಲಿಗೆಲ್ಲ ಮೆಲ್ಲ ಮೆಲ್ಲ ಕಾಲಿಡ್ತಾ ಇದ್ರು. ಸೊ ಮೆಲ್ಲ ಮೆಲ್ಲ ಹೋಗ್ತಾ ಇದ್ದಾರೆ ಇಬ್ಬರು ಕೂಡ ಧೈರ್ಯ ಮಾಡಿಕೊಂಡು.
ಮೆಲ್ಲ. ಮೆಲ್ಲ.
Wow, good.
Okay, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಮತ್ತೊಂದು ವಿಶೇಷ ವಿಡಿಯೋ ಜೊತೆ ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್ ಅಂತ ಹೇಳ್ತಾ, ಈ ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಬಾಯ್.